ಪ್ರೋ ಅಂತೇಳಿ ಪ್ರೋ.
ಕೊಪ್ಪಳ ವಿಶ್ವವಿದ್ಯಾಲಯ, ಕೊಪ್ಪಳ ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ನನ್ನ ಹೆಸರು ಯಶೋಧ. ನನಗೆ ಬಂದಿರುವ ವಿಷಯ Hamlet. ಇದರ ಮೂಲ ಕರ್ತೃ ವಿಲಿಯಂ ಶೇಕ್ಸ್ಪಿಯರ್. ಈ ಕನ್ನಡಕ್ಕೆ ಅನುವಾದ ಮಾಡಿರುವ ಕರ್ತೃ ಪ್ರೊಫೆಸರ್ ಕೆ.ಎಸ್. ಭಗವಾನ್. ಮೂಲ ನಾಟಕಕಾರ ಪರಿಚಯ ನೋಡೋದಾದರೆ, ಇವರು ಜಗತ್ತಿನ ಸಾಹಿತ್ಯದಲ್ಲಿ ಹಿಮಾಲಯ ಸದೃಶ ಪ್ರತಿಭೆಗಳ ಪಂಕ್ತಿಗೆ ಸೇರಿದವನು ವಿಲಿಯಂ ಶೇಕ್ಸ್ಪಿಯರ್. ಇವನು 1564 ಏಪ್ರಿಲ್ 26ರಂದು ಸ್ಟಾರ್ಫರ್ಡ್ ಆನ್ ಏವನ್ ಎಂಬ ಊರಿನಲ್ಲಿ ಜಾನ್ ಶೇಕ್ಸ್ಪಿಯರ್ ಹಾಗೂ ಮೇರಿ ಆಡಮ್ ದಂಪತಿಗಳಿಗೆ ಹಿರಿಯ ಮಗನಾಗಿ ಜನಿಸಿದನು. ಮನುಷ್ಯ ಬದುಕಿನ ಆಳ ಅಗಲಗಳನ್ನು, ವ್ಯಕ್ತಿ ಚೈತನ್ಯದ ಸಮಸ್ತ ವ್ಯಾಪಾರಗಳನ್ನು ಅಭಿವ್ಯಕ್ತಿಸಿ, ಮುಗ್ಧತೆ ಮತ್ತು ಕಾರ್ಯದ ನಡುವಿನ ತಿಕ್ಕಾಟ, ಬದುಕನ್ನು ವಿನಾಶದತ್ತ ಕರೆದೊಯ್ಯುವ ಅಧಿಕಾರ ಸ್ವರೂಪ, ಇಂತಹ ವಸ್ತುಗಳ ಶೇಕ್ಸ್ಪಿಯರ್ ನಾಟಕಗಳಲ್ಲಿ ಸುಂದರವಾಗಿ ಮೂಡಿಬಂದಿವೆ. ವಿಲಿಯಂ ಶೇಕ್ಸ್ಪಿಯರ್ನ ಹಾಸ್ಯ ನಾಟಕ, ಗಂಭೀರ ನಾಟಕಗಳು ಹಾಗೂ ಸುನಿತಗಳನ್ನು ಬರೆದ ಜಗತ್ತಿನ ಶ್ರೇಷ್ಠ ಕವಿ ಹಾಗೂ ನಾಟಕಕಾರನಾಗಿದ್ದಾನೆ. Romeo and Juliet, A Midsummer Night's Dream, Julius Caesar, As You Like It, Hamlet, King Lear, The Tempest, Macbeth, King John, Twelfth Nights ಇನ್ನೂ ಮುಂತಾದ ನಾಟಕಗಳನ್ನು ಬರೆದಿದ್ದಾನೆ. ಶೇಕ್ಸ್ಪಿಯರ್ ಸಾನೆಟ್ಗಳನ್ನು ನಾಟಕಗಳಂತೆ ಪ್ರಸಿದ್ಧ ಮತ್ತು ಚರ್ಚಾಸ್ಪದ ಪುಸ್ತಕಗಳು. ಇದುವರೆಗೆ ಶೇಕ್ಸ್ಪಿಯರ್ ಸಾಹಿತ್ಯ ಕುರಿತು ಅನೇಕ ವಿಮರ್ಶೆಗಳು ಪ್ರಕಟವಾಗಿವೆ. ಅನುವಾದಕರ ಪರಿಚಯ. ಕನ್ನಡ ನಾಡಿನಲ್ಲಿ ವಿಮರ್ಶಕರಾಗಿ, ಲೇಖಕರಾಗಿ, ಅನುವಾದಕರಾಗಿ ಹಾಗೂ ಸಾಂಸ್ಕೃತಿಕ ಚಿಂತಕರಾಗಿ ಪ್ರಸಿದ್ಧರಾದ ಕೆ.ಎಸ್. ಭಗವಾನ್ರವರು ಜುಲೈ 14, 1945ರಲ್ಲಿ ಮೈಸೂರು ಜಿಲ್ಲೆಯ ಕಲ್ಲಹಳ್ಳಿಯಲ್ಲಿ ಜನಿಸಿದರು. ಭಗವಾನ್ರವರು ಬಂಡಾಯ ಮನೋಧರ್ಮದ ವಿಮರ್ಶಕರು. ವಿಮರ್ಶೆಯಲ್ಲಿ ಅಂತರ್ಶಿಸ್ತೀಯ ಅಧ್ಯಾಯಗಳನ್ನು ಆರಂಭಿಸಿದವರು. ಬದಲಾವಣೆ, ಕುವೆಂಪು ಯುಗ, ಆಂತರ್ಯ, ಕಣಿಗಿಲೆ ಮುಂತಾದ ವಿಮರ್ಶಾ ಕೃತಿಗಳನ್ನು, ಶೇಕ್ಸ್ಪಿಯರ್ನ 9 ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಸಾಹಿತ್ಯ ಸೇವೆಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಕಾವ್ಯಾನಂದ ಪ್ರಶಸ್ತಿ, ಕುವೆಂಪು ಬಹುಮಾನ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಸಾಹಿತ್ಯ ಕಲಾರತ್ನ ಮುಂತಾದ ಗೌರವಗಳಿಗೆ ಪಾತ್ರರಾಗಿದ್ದಾರೆ. 2011ರಲ್ಲಿ ಹುಣಸೂರಿನಲ್ಲಿ ಜರುಗಿದ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಸತ್ಯ ಹೇಳಲು ಯಾರನ್ನೂ ಕಾಯಬೇಕಾಗಿಲ್ಲ, ಯಾರಿಗೂ ಹೆದರಬೇಕಾಗಿಲ್ಲ ಎಂಬ ನಿಲುವಿನ ಭಗವಾನ್ ಎಡಪಂಥೀಯ ದೃಷ್ಟಿಕೋನದ ವಿಮರ್ಶಾ ಲೇಖಕರಾದ ಇವರು ಹತ್ತು ಹಲವು ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಶಟ್ಟಭದ್ರರ ಬಂಡವಾಳ ಬಯಲು ಮಾಡುವ ವಿಚಾರವಾದಿಗಳಾಗಿದ್ದಾರೆ. ಒಂದನೇದಾಗಿ ನಾಟಕದಲ್ಲಿ ಪಾತ್ರಗಳ ಪರಿಚಯ ನೋಡೋದಾದರೆ, ಹಿರಿಯ Hamlet, ಈತ ಡೆನ್ಮಾರ್ಕಿನ ಮಹಾರಾಜ. ಗಟ್ರೂಡ್ ಹಿರಿಯ ಹ್ಯಾಮ್ಲೆಟ್ನ ಹೆಂಡತಿ. ಕಿರಿಯ Hamlet ಹಿರಿಯ Hamlet ಮತ್ತು ಗಟ್ರೂಡ್ನ ಮಗ. ಕ್ಲಾಡಿಯಸ್ ಹಿರಿಯ ಹ್ಯಾಮ್ಲೆಟ್ನ ತಮ್ಮ ಮತ್ತು ಎರಡನೇ ರಾಜ, ಗಟ್ರೂಡ್ನ ಮೈದುನ.
ಪೊಲೋನಿಯಸ್ ಈತ ಪ್ರಧಾನಮಂತ್ರಿ, ಒಫೀಲಿಯಾ ಪ್ರಧಾನಮಂತ್ರಿಯ ಮಗಳು. ಹರೇಶಿಯೋ ಕಿರಿಯ ಹ್ಯಾಮ್ಲೆಟ್ನ ಗೆಳೆಯ, ಮಾರ್ಸೆಲಸ್ ಕಾವಲುಗಾರ. ಡೆನ್ಮಾರ್ಕಿನ ಮಹಾರಾಜನಾದ ಹಿರಿಯ ಹ್ಯಾಮ್ಲೆಟ್ ನಿಧನವಾಗಿ 2 ತಿಂಗಳಾಗಿರ್ತೈತಿ. ನಿಧನವಾಗಿ 2 ತಿಂಗಳ ಒಳಗೇನೆ ಈಕಿ ಗಟ್ರೂಡ್ ತನ್ನ ಮೈದುನನ್ನ ಮದುವೆ ಆಗ್ತಾಳೆ. ಅದು ಜನರಲ್ಲಿ ಒಂಥರ ಅನುಮಾನ ಮೂಡ್ಸೋಕೆ ಕಾರಣ ಆಗುತ್ತೆ. ಯಾಕಂದರೆ ಮೊದಲೇ ರಾಜನಲ್ಲಿರೋ ಗುಣ ಆಗಿರಲಿ, ಅವನ ಸ್ವಭಾವ ಆಗಿರಲಿ, ಅವನ ವ್ಯಕ್ತಿತ್ವ ಆಗಿರಲಿ, ಎರಡನೇ ರಾಜ ಕ್ಲಾಡಿಯಸ್ನಲ್ಲಿ ಇರುವುದಿಲ್ಲ. ಇವ್ರ ಮಧ್ಯೆ ಮೊದಲನೇ ಅನೈತಿಕ ಸಂಬಂಧ ಇತ್ತೇನೋ ಅಂತಂದೇಳಿ ಜನರಲ್ಲಿ ಅನುಮಾನ ಉಂಟಾಗಿತ್ತ. ಉಂಟಾಗಿ ಇದರಿಂದ ಕಿರಿಯ ಹ್ಯಾಮ್ಲೆಟ್ಗೆ ಅವನ ತಂದೆ ಮೇಲೆ ಅಪಾರವಾದ ಪ್ರೀತಿ ಮತ್ತು ಗೌರವ ಹೊಂದಿರ್ತಾನೆ. ಅವ್ರ ತಂದೆ ಸತ್ತಿದ್ದೇ ಭಾಳ ನೋವಿಗೆ ಉಂಟಾಗಿರುತ್ತೆ. ಅದರಲ್ಲಿ ಅವ್ರ ತಂದೆ ಸತ್ತು 2 ತಿಂಗಳೂ ಆಗಿರಂಗಿಲ್ಲ, ಅವ್ರ ತಾಯಿ ಅವ್ರ ಮೈದುನನ್ನೇ ಮರು ಮದುವೆ ಆಗ್ತಾಳೆ. ಅದು ಇನ್ನೂ ನೋವು ಉಂಟು ಮಾಡಿ ಅವ್ರು ಫುಲ್ಲು ಪೂರ್ತಿ ಮಾನಸಿಕವಾಗಿ ಕುಂದು ಹೋಗ್ಬಿಡ್ತಾನೆ. ಕುಂದೋದಾಗ ಇವ ಕಿರಿಯ ಕ್ಲಾಡಿಯಸ್ನೇ ತಾನು ಆಸ್ಥಾನಕ್ಕೆ ಹೋಗಬೇಕು, ತಾನು ಮಹಾರಾಜ ಆಗಬೇಕು ಅನ್ನೋ ಆಸೆಯಿಂದ ಅವರ ಅಣ್ಣನ ಅಂದ್ರೆ ಹಿರಿಯ ಹ್ಯಾಮ್ಲೆಟ್ನ ಅವನು ಪ್ರತಿದಿನ ಅವನು ವಿಶ್ರಾಂತಿ ತಗೊಳ್ಳೋಕ್ಕೋಸ್ಕರ ತೋಟದಲ್ಲಿ ಹೋಗಿ ಮಲ್ಕೊಳ್ತಿರ್ತಾನೆ. ಒಂದಿನನೂ ಅದೇ ಥರ ಅವ ಆ ತೋಟದಲ್ಲಿ ಹೋಗಿ ವಿಶ್ರಾಂತಿ ತಗೊಳ್ಳೋಕ್ಕೋಸ್ಕರ ಅಲ್ಲಿ ಮಲ್ಕೊಂಡಿರ್ತಾನೆ. ಮಲ್ಕೊಂಡಾಗ ಅವನ ತಮ್ಮ ಕ್ಲಾಡಿಯಸ್ ಹೋಗಿ ಅವನ ಕಿವಿಯಲ್ಲಿ ವಿಷ ಹಾಕಿ ಅವನ್ನ ಸಾಯೋ ಥರ ಮಾಡ್ತಾನೆ. ಅದು ಯಾರಿಗೂ ಗೊತ್ತಾಗಿರಲ್ಲ. ಇವ ಅವನು ವಿಷ ಹಾವು ಕಚ್ಚಿ ಅವ ಸತ್ತಾನೇನೋ ಅಂತಂದೇಳಿ ಎಲ್ಲರಿಗೂ ಸುದ್ದಿ ಹಬ್ಸಿರ್ತೈತಿ. ಬಟ್ ಕಿರಿಯ ಹ್ಯಾಮ್ಲೆಟ್ಗೆ ಅದು ಅವಂಗ ಅನುಮಾನ ಇರುತ್ತೆ, ನಮ್ಮಪ್ಪನ ಸಾವು ಹಾವು ಕಚ್ಚಿಲ್ಲ, ಆ ಹಾವು ನಮ್ಮ ಚಿಕ್ಕಪ್ಪನೇ ಅಂತಂದೇಳಿ ಅವಂಗ ಅನುಮಾನ ಇರುತ್ತೆ. ಅದೇ ಥರ ಅದು ಒಂದು ಸಲ ಅವಂಗ 12 ಗಂಟೆಗೆ ಸಮಾಧಿ ಹತ್ರ ದೆವ್ವ ಬಂದೈತಿ, ದೆವ್ವ ಬಂದೈತಿ, ಆ ದೆವ್ವ ರಾಜನೇ ಅಂತಂದೇಳಿ ವದಂತಿ ಸುದ್ದಿ ಹಬ್ಬಿರ್ತೈತಿ. ಅವಾಗ ಇವ ನಾನು ನೋಡಬೇಕು, ಅದು ಕರೆಕ್ಟ್ 12 ಗಂಟೆಗೆ ಬರುತ್ತಾ ಅಂತಂದೇಳಿ ಸುದ್ದಿ ಹಬ್ಬಿರ್ತೈತಿ. ನಾನು ಆ ದೆವ್ವನ ನೋಡಬೇಕು, ಏನಂತ ತಿಳ್ಕೊಬೇಕು ಅಂತಂದೇಳಿ ಅಲ್ಲಿ ಕಿರಿಯ ಹ್ಯಾಮ್ಲೆಟ್ ಹೋಗ್ತಾನೆ ಆ ಸಮಾಧಿ ಹತ್ರ. ಕರೆಕ್ಟ್ 12 ಗಂಟೆಗೆ ಅಲ್ಲಿ ದೆವ್ವ ಬರುತ್ತೆ. ದೆವ್ವ ಬಂದಾಗ ಹೋಗ್ತಾನೆ. ಇವ ಹರೇಶಿಯೋ ಮತ್ತು ಮಾರ್ಸೆಲಸ್ ಬೇಡ ಹೋಗಬೇಡ, ಅದು ದೆವ್ವ ಒಳ್ಳೇದು ಇರ್ಬೋದು ಕೆಟ್ಟದ್ದು ಇರ್ಬೋದು, ನಿನ್ನ ಬೆಟ್ಟದ ತುದಿ ಕರ್ಕೊಂಡೋಗಿ ಸಮುದ್ರದೊಳಗೆ ನೂಕಿದ್ರೆ ಏನು ಮಾಡ್ತಿದ್ದಿ, ಹೋಗಬೇಡ ಅಂತಂದು ಹೇಳ್ತಾರೆ. ಹೇಳಿದಾಗ ಇಲ್ಲ ನಾನು ಹೋಗಲೇಬೇಕು ಅಂತಂದೇಳಿ ಅವ್ರು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಅದು ಒಳ್ಳೆ ದೆವ್ವರಾಗಿರಲಿ ಕೆಟ್ಟ ದೆವ್ವರಾಗಿರಲಿ ನಾನು ಹೋಗಿ ಅದ್ರ ಜೊತೆ ಮಾತಾಡಬೇಕು ಅಂತಂದೇಳಿ ಹೋಗ್ತಾನೆ. ಅಲ್ಲಿ ಹೋದಾಗ ಅದು ಅವ್ರ ತಂದೆ ಭೂತನ ಆಗಿರ್ತೈತಿ. ಅವ ಮಾತಾಡ್ತಾನೆ, ಬಹಳ ಶೋಕನೀಯವಾಗಿ ಮಾತಾಡ್ತಾನೆ.
ನನ್ನ ಸಾವು ನಿಮ್ಮ ಚಿಕ್ಕಪ್ಪನೇ ನನ್ನ ಕೊಂದ, ಯಾವ ಥರ ನನ್ನ ಕ್ರೂರವಾಗಿ ಕೊಂದ ಅಂತಂದೇಳಿ ಹೇಳ್ತಾನೆ. ಹೇಳಿದ ಮೇಲೆ ನಿನ್ಗೆ ನನ್ನ ನಿಜವಾಗ್ಲೂ ನನ್ನ ಮೇಲೆ ಗೌರವ ಮತ್ತು ಪ್ರೀತಿ ಅನ್ನೋದಿದ್ದರೆ ನೀನು ಅವನ ಮೇಲೆ ಸೇಡು ತೀರಿಸ್ಕೋಬೇಕು ಅಂತಂದು ಹೇಳ್ತಾನೆ. ಹೇಳಿದಾಗ ಅವ್ರ ತಾಯಿ ಬಗ್ಗೆನೂ ಸ್ವಲ್ಪ ಅವ್ನ ಹೆಂಡತಿ ಬಗ್ಗೆ ಅವ್ನಿಗೆ ಭಾಳ ಇದಾಗುತ್ತೆ. ಯಾಕಂದ್ರೆ ಮದುವೆ ಆಗೋಕ್ಕಿಂತ ಮುಂಚೆ ನಾನು ನಿನ್ನ ಬಿಟ್ಟು ಬೇರೆದವ್ರ ಮದುವೆ ಆಗಲ್ಲ, ಕೊನೆ ಉಸಿರು ಇರೋವರೆಗೂ ನಿನ್ನ ಜೊತೆ ಇರ್ತೀನಿ ಅಂತಂದೇಳಿ ಮಾತು ಕೊಟ್ಟಿರ್ತಾಳೆ. ಅವ್ನು ಸತ್ತು 2 ತಿಂಗಳೂ ಆಗಿರಲ್ಲ, ಆಕೆ ಅವನ ಜೊತೆ ಮದುವೆ ಆಗಿರ್ತಾಳೆ. ಅದಕ್ಕಾಗಿ ಸ್ವರ್ಗದಲ್ಲೇ ಅವಳಿಗೆ ಶಿಕ್ಷೆ ಸಿಗುತ್ತಾ, ಅವಳಿಗೇನು ನೀನು ಗಾಢವಾಗಿ ಶಿಕ್ಷಿಸೋಕೆ ಹೋಗಬೇಡ, ನೀನೇನಿದ್ರೂ ಕ್ಲಾಡಿಯಸ್ ಮೇಲೆ ನಿನ್ನ ಸೇಡನ್ನು ತೀರಿಸ್ಕೋ ಅಂತಂದೇಳಿ ಹೇಳ್ತಾನೆ. ಆವಾಗ ಇವ್ನು ಅಂದರೂ ಇವಂಗೆ ಅಷ್ಟೊಂದು ನಿನ್ಗೆ ಅವರಪ್ಪ ಬಂದ ತಕ್ಷಣ ಏನು ಕೇಳ್ತಿರ್ತಾನೆ, ಈಗಂದ್ರೆ ನಮ್ಮ ಭಾರತದಲ್ಲಿ ಸತ್ತ ತಕ್ಷಣ ಅವ್ರಿಗೆ ಶಾಂತಿ ಸಿಗ್ಬೇಕಂದ್ರೆ ಅವರಲ್ಲಿ ಏನೇನು ಆಸೆಗಳಿರ್ತಾವೋ, ಅವ್ರಿಗಿದ್ದಾಗ ಅವ್ರ ಆಸೆ ತೀರಿಸಲಿಲ್ಲ ಅಂದರೂ ಪರವಾಗಿಲ್ಲ, ಅವ್ರು ಸತ್ತ ಮೇಲೆ ಅವರ ಊಟ ಏನು ಇಷ್ಟಪಡ್ತಿದ್ರು, ಅವ್ರ ಬಟ್ಟೆ ಯಾವ್ದು ಇಷ್ಟಪಡ್ತಿದ್ರು ಅದನ್ನ ಹೋಗಿ ಅಲ್ಲಿ ಇಡೋದು, ಆ ಥರ ಎಲ್ಲ ಮಾಡ್ತಿರ್ತಾರಲ್ಲ, ಆ ಥರ ನಿನ್ಗೆ ಏನಾದರೂ ಆಸೆ ಇದೆಯಾ, ಅದಕ್ಕೋಸ್ಕರ ನೀನು ಈ ಭೂಮಿಗೆ ಮರಳಿ ಬಂದೀಯಾ ಅಂತ ಕೇಳ್ತಾನೆ. ಇಲ್ಲ, ನನಗೆ ಈ ಥರ ಕ್ರೂರವಾಗಿ ಕೊಂದಾರ, ನೀನು ಅವ್ರ ಮೇಲೆ ಸೇಡು ತೀರಿಸ್ಕೋಬೇಕು ಅಂತಂದು ಹೇಳಿದಾಗ ಅವ ಹೋಗ್ತಾನೆ. ಹೋದ್ಮೇಲೆ ಇವ ಸುಮ್ಮನೆ ಹುಚ್ಚರಂತೆ ನಾಟಕ ಆಡ್ತಿರ್ತಾನೆ, ಇದಕ್ಕೋಸ್ಕರ ಸತ್ಯ ತಿಳ್ಕೊಳ್ಳೋಕ್ಕೋಸ್ಕರ. ಅದನ್ನು ಗರ್ಟ್ರೂಡ್ ಮತ್ತು ಕ್ಲಾಡಿಯಸ್ ಇವ ಹುಚ್ಚಾಗ್ಯಾನ ಅಂತಂದೇಳಿ ನಂಬಿಟ್ಟಿರ್ತಾರೆ. ನಂಬಿ ಇವನಿಗೆ ಟ್ರೀಟ್ಮೆಂಟ್ ಚಿಕಿತ್ಸೆ ಕೊಡಿಸ್ಬೇಕು, ಅಥವಾ ಇವ ಏನು ಪ್ರೇಮದಲ್ಲಿ ಮುಳುಗಿದ್ದಾನೋ ಅಥವಾ ಇವ್ರ ತಂದೆ ಸಾವಿನಿಂದ ಈ ಥರ ಆಗಿದ್ದಾನೋ ಅಂತಂದೇಳಿ ಅವ್ನಿಗೆ ಮೊದಲೇ ಒಂದು ಹುಡುಗಿ ಮೇಲೆ ಮೋಹ ಆಗಿರ್ತೈತಿ, ಆಕೆನೇ ಒಫೀಲಿಯಾ. ಆಕೆಗೆ ಪ್ರೇಮ ಪತ್ರಗಳನ್ನು ಬರೀತಿರ್ತಾನೆ ಮತ್ತು ಅವನ ಪ್ರೀತಿ ಗುರುತಿಗಾಗಿ ಅವ ಒಂದು ಉಂಗುರವನ್ನು ಆಕೆಗೆ ನೀಡಿರ್ತಾನೆ. ಆ ಸಡನ್ನಾಗಿ ಅವ್ರ ತಂದೆ ಸಾವಿನಿಂದ ಮತ್ತು ತಾಯಿ ಈ ಥರ ಮಾಡಿದ್ರಿಂದ ಅವಳ ಕಡೆ ಅವನಿಗೆ ಒಲವು ಕೊಡೋಕೆ ಆಗ್ತಿರಂಗಿಲ್ಲ, ಗಮನ ಕೊಡ್ತಿರಂಗಿಲ್ಲ. ಆದರೆ ನಾನು ಇಷ್ಟು ಮೃದು ಹುಡುಗಿ, ಇವಳು ಇಷ್ಟು ಮೃದು ಹುಡುಗಿಯಾಗಿದ್ದಾಳೆ, ಇಷ್ಟು ಮೃದು ಮನಸ್ಸಿನವಳಿದ್ದಾಳೆ, ಇವಳಿಗೆ ನಾನು ಈ ಥರ ನೋವು ಕೊಡ್ತಿದ್ದೀನ ಅಂತಂದೇಳಿ ಅಂದ್ಕೊಂಡು ಇನ್ನೊಂದು ಪತ್ರವನ್ನು ಬರಿತಾನೆ. ಆ ಒಫೀಲಿಯಾ ಹೋಗಿ ಅವ್ರ ತಂದೆ ಪೊಲಾನಿಯಸ್ಗೆ ಆ ಲೆಟ್ರನ್ನು ಕೊಡ್ತಾಳೆ. ಕೊಟ್ಟಾಗ ಅವ ಅದನ್ನು ಓದಿ ಗರ್ಟ್ರೂಡ್ ಮತ್ತು ಕ್ಲಾಡಿಯಸ್ಗೆ ಹೇಳ್ತಾನೆ. ಆವಾಗ ಇವನಿಗೆ ಒಟ್ಟು ಮದುವೆ ಮಾಡಿಸ್ಬೇಕು, ಅದರಿಂದಾದರೂ ಇವನು ಹುಚ್ಚು ಕಡಿಮೆ ಆಗುತ್ತೇನೋ ಅಂತಂದೇಳಿ ಅನ್ಕೊತಾನೆ. ಅದಾದಮೇಲೆ ಇವಂಗೆ ಇನ್ನೂ ನನ್ಗೆ ಆ ದೆವ್ವ ಕೆಟ್ಟದ್ದು ಆಗಿರ್ಬೋದು, ನಮ್ಮ ಚಿಕ್ಕಪ್ಪನ ಕೊಲ್ಲೋಕ್ಕೋಸ್ಕರ ಈ ಥರ ಹೇಳೈತೇನೋ ಅಂತಂದೇಳಿ ನಂಬಿಕೆ ಇರಂಗಿಲ್ಲ. ಅವಾಗ ಒಂದು ಸಲ ಸಂಚಾರಿ ನಾಟಕರು ಅಂತಂದೇಳಿ ಅಲ್ಲಿ ಬರ್ತಾರೆ. ಬಂದಾಗ ಅವ್ರು ಇವಂಗೊಂದು ಐಡಿಯಾ ಹೊಳಿತೈತಿ, ನಾನು ಈ ಥರ ಒಂದು ನಾಟಕ ಪ್ರದರ್ಶಿಸಿ ಒಂದು ಮಾಂಡಲಿಕರ ನಾಟಕ ಅವಂಗೆ ನೆನಪಾಗುತ್ತೆ. ಅಂದ್ರೆ ಅವರು ಸೇಮ್ ಇದೇ ಥರನೇ ಅವರು ತಂದೆನ ಹೇಗೆ ಸಾಯಿಸಿರ್ತಾನೆ ಅದೇ ಥರನ ಇವನು ಒಂದು ಕಥೆ ರೂಪಕವಾಗಿ ಅವ್ರಿಗೆ ಹೇಳಿ ಆ ಥರ ನಾಟಕ ಪ್ರದರ್ಶಿಸಿ ಅಂತಂದು ಹೇಳಿ ತನ್ನ ಫ್ರೆಂಡ್ಸ್ನ ಹರೇಶಿಯೋ ಮತ್ತು ಮಾರ್ಸೆಲಸ್ನ ಅಲ್ಲಿ ಕರ್ಕೊಂಡು ತನ್ನ ತಾಯಿ ಮತ್ತು ಕ್ಲಾಡಿಯಸ್ನ ಆ ನಾಟಕಕ್ಕೆ ಕರ್ಕೊಂಬರ್ತಾನೆ. ಕರ್ಕೊಂಬಂದು ಅವ್ರ ಮುಖದ ಭಾವನೆಗಳಿಂದ ಇವರು ಕೊಲೆ ಮಾಡ್ಯಾರೋ ಇಲ್ಲೋ ಅಂತ ತಿಳ್ಕೊಬೇಕು ಅನ್ನೋ ಕಾರಣಕ್ಕಾಗಿ.
ಅಲ್ಲಿ ಕರ್ಕೊಂಬರ್ತಾನೆ. ಅವ್ರ ಹತ್ತಿರದಲ್ಲೇ ಇವನು ಕೂತ್ಕೊಂತಾನ. ನಾಟಕ ನಡೀತಿರ್ತೈತಿ. ಆವಾಗ ಇವನು ಅವ್ರನ್ನ ಕೊಲ್ಲೋದಾಗಿರಲಿ, ಇವ ಯಾವ ಥರ ಮಾಡಿದಾನೋ ಅದೇ ಥರ ನಾಟಕ ಆಡ್ತಿರ್ಬೇಕಾದ್ರೆ, ಈಗ ಯಾರಾದರೂ ತಪ್ಪು ಮಾಡಿದರೆ ಸ್ವಲ್ಪ ಈಗ ನಾವು ಅದನ್ನು ಹೇಳ್ತಿದ್ರೆ ಅವ್ರ ಮುಖದ ಭಾವನೆಗಳನ್ನೇ ಚೇಂಜ್ ಆಗಿಬಿಡ್ತವೆ. ಅದೇ ಥರ ಈ ಕ್ಲಾಡಿಯಸ್ಗೂ ಅವ್ರ ಮುಖದ ಭಾವನೆಗಳ ಆ ನಾಟಕ ನೋಡ್ತಾ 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 ಬದಲಾವಣೆ ಆಗ್ತಾ ಹೋಗ್ತವೆ. ಆವಾಗ ಇವ್ನ್ಗೆ 100% ಕನ್ಫರ್ಮ್ ಆಗುತ್ತೆ, ಇವನೇ ಕೊಲೆ ಮಾಡಿದ್ದಾನೆ, ನಮ್ಮ ತಂದೆನೇ ಇವನೇ ಕೊಂದಿದ್ದು ಅಂತಂದೇಳಿ ಹೇಳ್ತಾನೆ. ಅದನ್ನು ಹೋಗಿ ಅವ್ನ ಗೆಳೆಯನ ಹತ್ರ ಹಾರೇಶಿಯೋನ ಹತ್ರ ಹೇಳ್ತಾನೆ, ನಮ್ಮ ತಂದೆನೇ ಕೊಂದಿದ್ದು ಕ್ಲಾಡಿಯಸ್ ನೋಡ್ತಾ, ನಮ್ಮ ಚಿಕ್ಕಪ್ಪನೇ ಆ ಆಸ್ಥಾನಕ್ಕೋಸ್ಕರ ಆಸೆಗೋಸ್ಕರ ನಮ್ಮ ಚಿಕ್ಕಪ್ಪನ ಕೊಂದ್ಬಿಟ್ಟಾನ ಅಂತಂದು ಹೇಳಿ, ಈ ವಿಷಯ ನಮ್ಮಿಬ್ಬರ ಮಧ್ಯೆನೇ ಇರಲಿ, ಇವ್ನ ಹೆಂಗೆ ಕೊಲ್ಬೇಕು ಅನ್ನೋದು ಪ್ಲ್ಯಾನ್ ಮಾಡ್ಬೇಕು ನೆಕ್ಸ್ಟ್ ಅಂತಂದು ಹೇಳಿ ಯೋಚನೆ ಮಾಡಿ ಹೋಗ್ತಾರೆ. ಆವಾಗ ಇದರಿಂದ ನಾವಿಬ್ಬರು ಮನ ನೊಂದೀವಿ ಅಂತಂದು ಹೇಳಿ ಅವನಿಗೆ ಬುದ್ಧಿ ಹೇಳೋಗು ಅಂತಂದು ಹೇಳಿ ಗಟ್ರೂಡ್ನ ಕಳಿಸ್ತಾನೆ. ಅವಾಗ ಇವರಿಬ್ಬರು ಏನು ಮಾತಾಡ್ತಾರ ಅಂತಂದೇಳಿ ಪೊಲೋನಿಯಸ್ನ ನೀನು ಕೇಳಿಸ್ಕೋ ಅಂತಂದು ಹೇಳಿ ಹೇಳ್ತಾನೆ. ಇವ ಈಕಿ ಅವನಿಗೆ ಬುದ್ಧಿವಾದ ಹೇಳೋಕ್ಕೋಸ್ಕರ ಅಂತಂದು ಹೋಗಿರ್ತಾಳೆ. ಆವಾಗ ಇವ್ನಿಗೆಲ್ಲ ಸತ್ಯ ಗೊತ್ತಾಗಿರ್ತೈತಲ್ಲ, ಅದ್ರ ಬಗ್ಗೆ ಅವ್ರ ತಾಯಿ ತನ್ನ ತಪ್ಪಿನ ಅರಿವು ಆಗೋ ಥರನೇ ಇವ ಮಾತಾಡ್ತಾನೆ. ತನ್ನ ತಪ್ಪಿನ ಅರಿವಾಗಿ ತಾನು ಪಶ್ಚಾತ್ತಾಪ ಪಟ್ಕೊಂತಾಳೆ ಆಕಿ, ನಾನು ಮಾಡಿದ ತಪ್ಪು ಅಂತಂದು ಹೇಳಿ ಅವ್ರ ಮಗನ ಅವ್ನಿಗೆ ಅರ್ಥ ಮಾಡಿಸ್ತಾನೆ. ಹಿಂಗೆ ಹೇಳ್ತಿರ್ಬೇಕಾದ್ರೆ ಅವ್ನ ಕೈ ಹಿಡಿದು ಕೂಡಿಸ್ತಾನವ ಯಾರು ಕಿರಿಯ Hamlet. ಕೂತ್ಕೊಂಡು ನಾನು ನಿನ್ನ ಜೊತೆ ಮಾತಾಡ್ಬೇಕು ಅಂತಂದೇಳಿ. ಆವಾಗ ಆಕಿ ಏನಾದರೂ ಮಾಡಿಬಿಡ್ತಾನೇನೋ ಅಂತಂದೇಳಿ ಭಯಪಟ್ಟಿರ್ತಾಳೆ. ಅದನ್ನು ಕೇಳಿಸ್ಕೊಂತಿರೋ ಪೊಲೋನಿಯಸ್ ಕೂಗ್ತಾನೆ, ಕಾಪಾಡಿ ಕಾಪಾಡಿ ಅಂತಂದೇಳಿ. ಅವ ಅದ್ರೊಳಗೆ ಯಾರಂತಂದು ಗೊತ್ತಿರಲ್ಲ, ಚಾಕು ತೊಗೊಂಡಲ್ಲಿ ತಿವಿದು ಬಿಡ್ತಾನೆ. ಆವಾಗ ಪೊಲೋನಿಯಸ್ ಸಾಯ್ತಾನೆ. ಪೊಲೋನಿಯಸ್ ಸತ್ತಾಗ ಅವರು ಇಂಗ್ಲೆಂಡಿಗೆ ಕಳಿಸ್ತಿರ್ತಾರೆ ಇವನ್ನ. ಎದಕ್ಕಂದ್ರೆ ಅವ್ರು ಕೊಂದಿದ್ದು ಗೊತ್ತಿರುತ್ತೆ ಯಾರಿಗೂ, ಕ್ಲಾಡಿಯಸ್ಗೆ ಗೊತ್ತಾಗಿರುತ್ತೆ. ಅದಕ್ಕೆ ಇಂಗ್ಲೆಂಡಿಗೆ ಕಪ್ಪ ತರಕ್ಕೋಸ್ಕರ ಕಳಿಸ್ತಿದ್ದೀನಿ ಅಂತಂದೇಳಿ ಕಳಿಸ್ತಾನೆ. ಮತ್ತು ಸ್ವಲ್ಪ ಜನಕ್ಕೆ ಇವನಿಗೆ ಹುಚ್ಚು ಹಿಡಿದಿದೆ, ಅದನ್ನು ಟ್ರೀಟ್ಮೆಂಟ್ ಕೊಡ್ಸೋಕ್ಕೋಸ್ಕರ ಇಂಗ್ಲೆಂಡಿಗೆ ಕಳಿಸ್ತಿದ್ದೀನಿ ಅಂತಂದು ಹೇಳಿನೂ ಕಳಿಸ್ತಾನೆ. ಕಳಿಸ್ತಿರ್ಬೇಕಾದ್ರೆ ಕಾವಲುಗಾರ ಪೆಟ್ಟಿಗೆಯಲ್ಲಿ ಇವನು ಬಂದಿರ್ತಾನಲ್ಲ, ಇವನು ಕೊಲೆ ಮಾಡಬೇಕು ಅಂತಂದೇಳಿ ಸಂಚು ಮಾಡಿ ಅವ್ನು ಕಳಿಸಿರ್ತಾನೆ. ಅವರು ನೈಟೆಲ್ಲ ರಾತ್ರಿ ಎಲ್ಲ ಹೋಗ್ತಿರ್ಬೇಕಾದ್ರೆ ಅದನ್ನು ಅಲ್ಲಿ ಕಾವಲುಗಾರರು ಮದ್ಯವನ್ನು ಸೇವಿಸಿ ನಶೆಯಾಗಿ ಮಲ್ಕೊಂಡ್ಬಿಟ್ಟಿರ್ತಾರೆ. ಆ ಪೆಟ್ಟಿಗೆಯಲ್ಲಿರೋ ಪತ್ರವನ್ನು ತೆಗೆದು ನೋಡಿದಾಗ ಅಲ್ಲಿ ಇವನ ಹೆಸರು ಬರೆದಿರ್ತಾರೆ. ಅದನ್ನು ಆ ಹೆಸರು ಅಳಿಸ್ಬಿಟ್ಟು ಇವ ಬೇರೆ ಕಾವಲುಗಾರ ಹೆಸರನ್ನು ಬರೀತಾನೆ. ಈ ಚೀಟಿಯನ್ನು ಯಾರು ಕೊಡ್ತಾರೆ ನೋಡು, ಅವ್ರನ್ನೇ ಕೊಲ್ಬೇಕಂತಂದೇಳಿ ಕೊಡ್ತಾನೆ. ಅವಾಗ ಅವ್ರನ್ನೇ ಕೊಲ್ತಾನೆ. ಇವಾಗ ಮರಳಿ ಡೆನ್ಮಾರ್ಕಿಗೆ ಬರ್ತಾನೆ. ಬಂದಾಗ ಅವನ ಪ್ರೇಯಸಿ ಅಂದರೆ ಒಫೀಲಿಯಾನು ಹುಚ್ಚಿಯಾಗಿ, ಆಕೆ ಅವ್ರ ತಂದೆ ಸಾವಿನಿಂದ ಹುಚ್ಚಿಯಾಗಿ ಅಲ್ಲಿ ಆಕಿನೂ ಮರಣವನ್ನು ಹೊಂದಿರ್ತಾಳೆ. ಆಕಿದು ಸಮಾಧಿಯೊಳಗೆ ಆಕಿದು ಶವ ಸಂಸ್ಕಾರ ನಡೀತಿರ್ತೈತಿ. ಅದನ್ನು ಇವನೇ ನೆರವೇರಿಸ್ಕೊಡ್ತಿರ್ತಾನೆ.
ಇವ್ರ ಅಣ್ಣ ಆಗಿರ್ತಾನೆ, ಒಫಿಲಿಯರ್ ಅಣ್ಣ ಅಲ್ಲಿ ಬಂದಿರ್ತಾನೆ. ಬಟ್ ಅವನಿಗೆ ಇದು ಸಾವಿನ ಬಗ್ಗೆ ಏನೂ ಗೊತ್ತಿರಂಗಿಲ್ಲ. ಇವ್ರ ತಂದೆ ಸಾವಿಗೂ ಕಿರಿಯ ಹ್ಯಾಮ್ಲೆಟ್ನೇ ಕಾರಣ ಆಗಿರ್ತಾನೆ, ಮತ್ತು ಆ ಒಫಿಲಿಯನ್ ಸಾವಿಗೂ ಕಿರಿಯ ಹ್ಯಾಮ್ಲೆಟ್ನೇ ಕಾರಣ ಆಗಿರ್ತಾನೆ. ಬಟ್ ಇವನಿಗೆ ಇವ ಒಳ್ಳೆವಿದಾನ ಅಂತಂದು ಅನ್ಕೊಂಡಿರ್ತಾನೆ. ಆದರೆ ಕ್ಲಾಡಿಯಸ್ ಏನು ಮಾಡ್ತಾನೆ, ಇವನ್ ಕೊಲ್ಲೋಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಹೋಗಿ, ನೀವು ಅಂದರೆ ಅವ್ನಿಗೆ ಆಸೆ ಆಮಿಷ ಒಡ್ತಾನೆ, ನೀನು ಏನರ ಅವ್ನಿಗೆ ಕೊಂದಿ ಅಂತಂದಂದ್ರೆ ಈ ಆಸ್ಥಾನ ನಿನಗೆ ಸೇರುತ್ತೆ, ನೀನು ಇಲ್ಲಿ ಮಹಾರಾಜ ಆಗ್ಬೋದು ಅಂತಂದೇಳಿ ಆಸೆ ಇಟ್ಟಾಗ ಅವನು ಅದಕ್ಕೆ ಒಪ್ಕೊತಾನೆ. ಅವಾಗ ಅಲ್ಲಿ ಕತ್ತೆ ವರಸೆ ಸ್ಪರ್ಧೆನ ಏರ್ಪಡಿಸ್ತಾರೆ. ಕತ್ತೆ ವರಸೆ ಸ್ಪರ್ಧೆನ ಏರ್ಪಡಿಸಿದಾಗ ಅವ್ರ ತಾಯಿಗೆ ಆಲ್ರೆಡಿ ಗೊತ್ತಾಗಿರ್ತೈತಿ, ತನ್ನ ತಪ್ಪಿನ ಅರಿವು ತನಗೆ ಗೊತ್ತಾಗಿರ್ತೈತಿ. ಆಕೆ ತನ್ನ ಮಗನ ಪರವಾಗಿ ಇರ್ತಾಳೆ. ಸ್ವಲ್ಪ ಜನ ಬಾಜಿ ಕಟ್ತಿರ್ತಾರೆ ಅಲ್ಲಿ, ಅಂದರೆ ಈ ಥರ ಅಮೌಂಟ್ ಕಟ್ಟೋದು ಈ ಥರ ಮಾಡ್ತಿರ್ತಾರಲ್ಲ, ಆ ಥರ ಕಟ್ತಿರ್ತಾರೆ. ಆ ಕತ್ತಿಗೆ ವಿಷವನ್ನು ಹಚ್ಚಿರ್ತಾರೆ ಅವರು. ಆ ವಿಷವನ್ನು ಹಚ್ಚಿದಾಗ ಅದು ಯುದ್ಧ ಮಾಡ್ತಿರ್ಬೇಕಾದ್ರೆ ಆ ಲೇರ್ಟಿಸ್ಸು ಕಿರಿಯ ಹ್ಯಾಮ್ಲೆಟ್ಗೆ ಎದೆಗೆ ಚುಚ್ತಾನೆ. ಅದು ರಕ್ತ ಸೋರ್ತಿರ್ತೈತಿ ಅವಾಗ. ಅದು ಆ ಸಾರಿ ಹ್ಯಾಮ್ಲೆಟ್ ಲೇರ್ಟಿಸ್ಗೆ ಒಂದ್ಸಲ ಚಾಕುವಿಂದ ಚುಚ್ತಾನೆ. ಆ ಖುಷಿಗೆ ಗಟ್ರೂಡ್ ಏನು ಮಾಡಿರ್ತಾಳೆ, ಅದು ಮದ್ಯಪಾನದಲ್ಲಿ ಅವರು ವಿಷ ಬೆರೆಸಿರ್ತಾರೆ, ಅದನ್ನು ಆಕೆ ಸೇವಿಸಿಬಿಡ್ತಾಳೆ. ಆಕೆ ಸೇವಿಸಿ ಆಕೆ ಅದನ್ನು ಕುಡಿದು ಸತ್ತು ಬಿಡ್ತಾಳೆ. ಆಮೇಲೆ ಅವ ಲೇರ್ಟಿಸ್ ಇವನ ಸಂಚೆಲ್ಲ ಗೊತ್ತಾಗಿರ್ತೈತೆ, ಅವ್ರು ಇಬ್ರಿಗೂ ಗೊತ್ತಾಗುತ್ತೆ. ಅದು ಯುದ್ಧ ನಡೀತಿರ್ಬೇಕಾದ್ರೆ ಒಂದು ಸಣ್ಣ ವಿರಾಮ ಬರ್ತೈತಿ. ಅಲ್ಲಿ ಗೊತ್ತಿರ್ಲಾರ್ದಂತೆಯೇ ಕತ್ತಿಗಳು ಚೇಂಜ್ ಆಗ್ತಾವೆ. ಚೇಂಜ್ ಆದಾಗ ಅವಾಗ ಲೇರ್ಟಿಸ್ ಹೇಳ್ತಾನೆ, ಈ ಥರ ಈ ಥರ ವಿಷ ಬೆರೆಸಿದ್ದಾರೆ, ವಿಷ ಹಚ್ಚಿದ್ದಾರೆ ಈ ಕತ್ತಿಗೆ ಅಂತಂದೇಳಿ ಹೇಳಿದಾಗ ಅವರು ಹ್ಯಾಮ್ಲೆಟ್ ಏನು ಮಾಡ್ತಾನೆ, ಅವ್ರ ತಂದೆಗೆ ಚಾಕುವಿನಿಂದ ಇರಿದು ಬಿಡ್ತಾನೆ. ಅವಾಗ ಅವ್ರ ತಂದೆನೂ ಸಾಯ್ತಾನೆ, ಗಟ್ರೂಡ್ನು ಸಾಯ್ತಾಳೆ, ಮತ್ತು ಹ್ಯಾಮ್ಲೆಟ್ನು ಸಾಯ್ತಾನೆ. ಇರೋದು ಆರೇಶಿಯೋ ಇರ್ತಾನೆ. ಅವ್ನ ಗೆಳೆಯನ ಸಾವನ್ನ ನೋಡಿ ಇವನು ಸಾಯೋದಕ್ಕೋಸ್ಕರ ಅಲ್ಲಿ ಬಂದಿರ್ತಾನೆ. ಆದರೆ ಕಿರಿಯ ಹ್ಯಾಮ್ಲೆಟ್ ಏನು ಮಾಡ್ತಾನೆ, ನೀನು ಸಾಯಬೇಡ, ಈ ಸುದ್ದಿನೆಲ್ಲ ಇಡೀ ಲೋಕಕ್ಕೆ ಹೇಳು ಅಂತಂದೇಳಿ ಹೇಳ್ತಾನೆ. ಈ ಕಥೆಯ ಆಶಯ ಏನಂದರೆ, ನಾವು ಈ ಸಮಕಾಲೀನ ಸಂದರ್ಭದಲ್ಲಿ ಎಷ್ಟೋ ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಎಷ್ಟೋ ಕೊಲೆ ಆಗ್ತಾವೆ. ಇವಾಗ ಗಂಡ ಹೆಂಡತಿ, ಈಗ ಎಷ್ಟೋ ಸುದ್ದಿಗಳು ಕೇಳ್ತೀವಿ, ಹೆಂಡತಿ ಸರಿ ಗಂಡ ಹೆಂಡತಿನ ಕೊಂದು ಫ್ರಿಜ್ಜಲ್ಲಿ ತುಂಬ್ದ, ಬಕೆಟಲ್ಲಿ ತುಂಬ್ದ, ಡ್ರಮ್ಮಲ್ಲಿ ಇಟ್ಟ. ಆಮೇಲೆ ಎಷ್ಟೋ ಆಸ್ತಿ ಪಾಸ್ತಿಗೋಸ್ಕರ ಅಣ್ಣ ತಮ್ಮಂದಿರು ಕಿತ್ತಾಡೋದು, ಬೇರೆ ಆಗೋದು. ಈಗ ಅವಿಭಕ್ತ ಕುಟುಂಬ ಯಾಕಿಲ್ಲ ಅಂದ್ರೆ ಆಸ್ತಿಗೋಸ್ಕರ ಬಡ್ದಾಡ್ತಾರೆ, ದೂರ ದೂರ ಆಗ್ಬಿಡ್ತಾರೆ. ಹೀಗೆ ಹೆಣ್ಣು ಹೊಣ್ಣು ಮಣ್ಣಿನಿಂದ ಹೋಗಿ ಈ ಥರ ಆಸೆಗೋಸ್ಕರ ಕೊಲೆಗಳೆಲ್ಲ ನಡೀತಾ ಹೋಗುತ್ತೆ.